ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನ 2025 ತೋಟಗಾರಿಕಾ ಹಿರಿಯ ಸಹಾಯಕ ನಿರ್ದೇಶಕರಾದ ರವಿಕುಮಾರ್ ಅವರು ಮಾತನಾಡಿ, ಮೇಳದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿ ರೈತರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ಕೋಲಾರ ತಾಲೂಕಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಮತ್ತೆ 16ನೇ ತಾರೀಕು, 17, 18, 3 ದಿವಸ ನಾವು ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ಮೇಳ ಮತ್ತು ಫಲಪುಷ್ಪ ಪ್ರದರ್ಶನವನ್ನು ನಮ್ಮ ಜಿಲ್ಲಾ ನರ್ಸರಿಯಲ್ಲಿ ಏರ್ಪಡಿಸಿದ್ದೀವಿ. ಇದರಲ್ಲಿ ಎಲ್ಲ ನಮ್ಮ ಅನುಷ್ಠಾನ ಇಲಾಖೆಗಳು, ತೋಟಗಾರಿಕೆ ಮತ್ತು ಕೃಷಿ, ರೇಷ್ಮೆ, ಪಶುಸಂಗೋಪನೆ, ಮೀನುಗಾರಿಕೆ ಇಲಾಖೆ, ಎಲ್ಲ ಇಲಾಖೆಗಳು ಮತ್ತೆ ಜಿಲ್ಲಾ ಪಂಚಾಯತಿಯಿಂದ ಏನೇ ನಮ್ಮ ಇಲಾಖೆಗಳೆಲ್ಲ ಅನುಷ್ಠಾನಗೊಳಿಸ್ತಾ ಇದೀವಿ, ಆ ಯೋಜನೆಗಳ ಬಗ್ಗೆ ಎಲ್ಲ ರೈತರಿಗೆ ಅರಿವು ಮೂಡಿಸೋದ್ರ ಬಗ್ಗೆ ಕರಪತ್ರ ಕೊಳ್ಳೋದ್ರ ಮೂಲಕ ಮತ್ತೆ ಅದರ ಬ್ಯಾನರ್ಗಳೆಲ್ಲ ಕಟ್ಟಿ ಎಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ. ನರೇಗಾದು ನಮ್ಮ ಅಲ್ಲಿ ನರೇಗಾದಲ್ಲಿ ಏನೇನು ನಾವು ರೈತರು ಮಾಡ್ಕೋಬಹುದು, ವೈಯಕ್ತಿಕ ಫಲಾನುಭವಿಗಳು ಏನೇನು ತಗೋಬಹುದು ಅಂತೇಳಿ ಕುರಿ ಶೆಡ್ಡು, ಹಸುಗಳ ಶೆಡ್ಡು, ಹಂದಿ ಶೆಡ್ಡು, ಮತ್ತೆ ರೇಷ್ಮೆದು ಪ್ರದೇಶ ವಿಸ್ತರಣೆ, ತೋಟಗಾರಿಕೆಯಲ್ಲಿ ಎಲ್ಲ ತೋಟಗಾರಿಕೆ ಬೆಳೆಗಳಿಗೂ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಗುಲಾಬಿ ಪ್ರದೇಶ ವಿಸ್ತರಣೆ ಮತ್ತೆ ಮಾವು, ಈ ತರ ಬೇರೆ ಬೇರೆ ತರ ಪ್ರದರ್ಶನ ಮಾಡಿದ್ದಾರೆ ಎಲ್ಲ. ಅದೇ ರೀತಿಯಾಗಿ ನಮ್ಮ ಕೃಷಿ ಇಲಾಖೆಯಿಂದ ವಾಟರ್ ಶೆಡ್ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ, ಜಲನಯನದಲ್ಲಿ ಯಾವ ತರ ಮಾಡಬೇಕು ಅಂತ. ಮತ್ತೆ ಅವರು ನಮ್ಮ ಹಳೆ ತರ ಏನೇನು ತರಕಾರಿ ಬೀಜಗಳಿತ್ತು ಅವೆಲ್ಲ ಮತ್ತೆ ಸಿರಿಧಾನ್ಯಗಳ ಬಗ್ಗೆ ಎಲ್ಲ ಪ್ರದರ್ಶನ ಮಾಡಿದ್ದಾರೆ. ನಮ್ಮ ತೋಟಗಾರಿಕೆ ಇಲಾಖೆಯಿಂದ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಸೋಲಾರ್ ಪಂಪ್ ಸೆಟ್ಗೆ ನಾವು ಸಹಾಯಧನ ಕೊಡ್ತಾ ಇದ್ದೀವಿ. ಇದರಲ್ಲಿ 3 HPಗೆ 2 ಲಕ್ಷ ಸಹಾಯ ಒಂದು ಘಟಕ ವೆಚ್ಚ ಇದೆ. ಅದರಲ್ಲಿ 1 ಲಕ್ಷ ರೂಪಾಯಿ ಸಹಾಯಧನ ಕೊಡ್ತೀವಿ. 5 HP ಮತ್ತು ಅದಕ್ಕಿಂತ ಹೆಚ್ಚಿಂದು ಅದಕ್ಕೆ 3 ಲಕ್ಷ ಯೂನಿಟ್ ಕಾಸ್ಟ್ ಇದೆ ಘಟಕ ವೆಚ್ಚ. ಅದರಲ್ಲಿ 1.5 ಲಕ್ಷ ನಾವು ರೈತರದ್ದು ವಂತಿಗೆ ಮತ್ತು 1.5 ಲಕ್ಷ ಸಹಾಯಧನ ಕೊಡ್ತಾ ಇದ್ದೀವಿ. ಯಾರು ಹೆಚ್ಚಿನ ರೈತರು ಅದ್ರ ಬಗ್ಗೆ ಆಸಕ್ತಿ ಇದ್ರೆ ಅದನ್ನ ಸಹಾಯಧನಕ್ಕೆ ನಮ್ಗೆ ಅರ್ಜಿ ಹಾಕಿದ್ರೆ ಸಂಬಂಧಪಟ್ಟ ತಾಲೂಕಲ್ಲಿ ನಾವು ಗುರಿ ತಕ್ಕಂತೆ ನೋಡಿ ಕಾರ್ಯಾದೇಶ ಕೊಡ್ತಾರೆ ಸೋಲಾರ್ ಪಂಪ್ ಸೆಟ್ಗೆ. ಇದನ್ನ ನಮ್ಮ ಕಳೆದ 3 ವರ್ಷದಿಂದ ಕೊಡ್ತಾ ಇದೀವಿ. ಇದನ್ನ ಅಳವಡಿಸ್ಕೊಂಡಿರೋ ರೈತರೆಲ್ಲನೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ನಾವು ಸೆಂಟರ್ ಆಫ್ ಅಟ್ರಾಕ್ಷನ್ ಬಂದು ಈ ಸತಿ ನಾವು ಡಾಕ್ಟರ್ ಮನಮೋಹನ್ ಸಿಂಗ್ ಅವರದ್ದು ಮಣ್ಣಿನಲ್ಲಿ ಆಕೃತಿ ಮಾಡಿಸಿದೀವಿ. ಅದೇ ರೀತಿಯಾಗಿ ನಮ್ಮ ಕಲರ್ ಕ್ಯಾಪ್ಸಿಕಮ್ ಅಲ್ಲಿ ನವಿಲ್ ಮಾಡಿಸಿದೀವಿ. ಮತ್ತೆ ಅದೇ ರೀತಿಯಾಗಿ ವಿವಿಧ ತರಕಾರಿಗಳಲ್ಲಿ ನಮ್ಮ ಈಗ ರೀಸೆಂಟ್ ಆಗಿ ಯಾರ್ಯಾರು ಮರಣ ಹೊಂದಿದ್ದಾರೆ ಅಂತವ್ರಿಗೆ ಮರ್ಯಾದ ಕಣ್ಮಣಿಗಳು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಎಸ್.ಎಂ. ಕೃಷ್ಣ ಸರ್ ಅವ್ರದ್ದು, ಮತ್ತೆ ರತನ್ ಟಾಟಾ ಅವ್ರದ್ದು, ಜಾಕೀರ್ ಹುಸೇನ್ ಅವ್ರದ್ದು, ಆಮೇಲೆ ಎಂ.ಎಸ್. ಸ್ವಾಮಿನಾಥನ್ ಅವರು, ನಮ್ಮ ಹಸಿರುಕ್ರಾಂತಿ ಹರಿಕಾರರು ಅವ್ರದ್ದು, ಮತ್ತೆ ಅಪರ್ಣಾ ಅವ್ರದ್ದು, ಮತ್ತೆ ಲೀಲಾವತಿ ಅವ್ರದ್ದು, ಇವ್ರದ್ದೆಲ್ಲನೂ ನಾವು ತರಕಾರಿ ಕೆತ್ತನೆ ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ತರಕಾರಿಯಲ್ಲಿ ಡೈನೋಸರಸ್ಸು ಆ ಥರ ಎಲ್ಲ ವಿವಿಧ ಆಕೃತಿಗಳನ್ನೆಲ್ಲ ಮಾಡಿದ್ದಾರೆ. ಮತ್ತೆ ವೇಸ್ಟ್ ಬಾಟ್ಲ್ಗಳಲ್ಲಿ ಇವನ್ನ ಜೋಡಣೆ ಮಾಡಿದ್ದಾರೆ. ನಮ್ಮ ತೋಟಗಾರಿಕೆ ಮಳಿಗೆಯಲ್ಲಿ ನಮ್ಮ ಈ ತೋಟಗಾರಿಕೆಯನ್ನು ಅನುಷ್ಠಾನಗೊಳಿಸುತ್ತಿರುವ ಎಲ್ಲ ಹನಿ ನೀರಾವರಿಗೆ ಸಹಾಯಧನ ಕೊಡೋದ್ರ ಬಗ್ಗೆ, ಮತ್ತು ಅದೇ ರೀತಿಯಾಗಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ನಾವು ಸೋಲಾರ್ ಪಂಪ್ ಸೆಟ್ಗೆ ಮತ್ತೆ ರಸಗೊಬ್ಬರಗಳು ಕೊಡ್ತಾ ಇದ್ದೀವಿ. SC ST ರೈತರಿಗೆ ಶೇಕಡ 50ರಷ್ಟು, ಇತರೆ ರೈತರಿಗೆ ಶೇಕಡ 40ರಷ್ಟು ಸಹಾಯಧನ ಕೊಡ್ತಾ ಇದ್ದೀವಿ. ಆ RKVಯಲ್ಲಿ ಏನೇನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪ್ರದರ್ಶನ ಮಾಡಿದ್ದಾರೆ. ಮತ್ತೆ ನಮ್ಮ ರೈತರೇ ಬೆಳೆದಿರುವಂಥ ತರಕಾರಿಗಳನ್ನೆಲ್ಲ ತಂದು ಅದನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಮತ್ತೆ ಎಕ್ಸಾಟಿಕ್ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಡಿಸ್ಪ್ಲೇ ಮಾಡಿದ್ದೀವಿ, ರೈತರಿಗೆ ಗೊತ್ತಾಗಲಿ ಅಂತ ನಮ್ಮ ಇಲಾಖೆ ಮಳಿಗೆಯಲ್ಲಿ. ಮತ್ತೆ ಅದೇ ರೀತಿಯಾಗಿ ಮುಂದೆ ನಾವು ಚೆನ್ನಿನ ಮನೆಯಲ್ಲಿ ಮಾಡಿ ಅದಕ್ಕೆ ನಮ್ಮ ತೋಟಗಾರಿಕೆ ಪಿತಾಮಹದ MH ಮರಿಗೌಡರದ್ದು ಭಾವಚಿತ್ರ ಇಟ್ಟು ಅದಕ್ಕೆ ಅಲಂಕಾರ ಮಾಡಿದ್ದೀವಿ.
ಸರ್, ಒಟ್ಟಾರೆಯಾಗಿ ರೈತ ಸ್ನೇಹಿ ಹಾಗೂ ರೈತರಿಗೆ ಬೇಕಾದ ಮಾಹಿತಿಗಳನ್ನು ನೀಡುವಲ್ಲಿ ಈ ಒಂದು ಮೇಳ ಯಶಸ್ವಿಯಾಗಿದೆ ಅಂತೀರಾ ಸರ್?
ಹೌದೌದು, ತುಂಬಾ ಅನುಕೂಲ ಇದೆ. ಅದಕ್ಕೆ ಈಗ 3 ದಿನ ಇರೋದ್ರಿಂದ ಎಲ್ಲ ನಮ್ಮ ಜಿಲ್ಲೆಯಾದ್ಯಂತ ಇರೋ ರೈತ ಬಾಂಧವರು ಬಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ.
100%.
ನವಿಲಿನ ಚಿತ್ರಣವನ್ನು ಅವರಿಂದ ಗೌರವಾನ್ವಿತ ಗಣ್ಯಮಾನ್ಯರು ವೀಕ್ಷಣೆ ಮಾಡಲಿದ್ದಾರೆ.
ಕ್ಯಾರೆಟ್ ಗಡ್ಡೆಕೋಸು. ನಾರ್ತ್ ಇಂಡಿಯನ್ ಡಿಶಸ್ ಬೇಕಾಗುವಂಥ ಎಲ್ಲ ವೆಜಿಟೇಬಲ್ಸು ಮೇಯಿಂದ ಹಿಡಿದು ಸೆಪ್ಟೆಂಬರ್ ತನಕ ಇವಾಗ ಇಲ್ಲಿವರೆಗೂ ಹೋಗಿದೆ. ಇವಾಗೂ ಇದೆಲ್ಲ ನಾರ್ತ್ ಇಂಡಿಯಾಗೆ ಹೋಗುತ್ತೆ. ನಾನು ಸುಮಾರು 15 ಎಕರೆ ಹಾಕಿದ್ದೀನಿ.